ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಕ್ರಿಯೇಟಿನ್ ಓಪನಿಂಗ್ ಅದ. ಅಲ್ಲಿ ಹೊರಗೆ ಡಿಜೆ ಚಾಲು ಅದ.
ಇಲ್ಲ ನೋಡ್ರಿ ಗೈಸ್, ಈಗ ಬಳಿಯವರು ಒಂದು ಹೊಸ ಕ್ರಿಯೇಟಿನ್ ತೊಗೊಂಡ್ರ, ಅದ್ರದ್ದು ಓಪನಿಂಗ್ ಮಾಡ್ತಾರ ನೋಡ್ರಿ. ಹಂಗೆ ನಮ್ಮ ಚಾನಲ್ದಾಗ ಯಾರು ಹೊಸರಿದ್ರಿ ಸಬ್ಸ್ಕ್ರೈಬ್ ಮಾಡ್ರಿ. ನೋಡ್ರಿ ಅಕ್ಕ. ಖುಷಿ ಇದ್ರಿ ಅಂದ್ರೆ.
ಖುಷಿ ಫುಲ್. ಈಗ ರೀ, ಇಲ್ಲಿ ಸ್ಕ್ಯಾನ್ ಮಾಡ್ರಿ. ನೋಡ್ರಿ ಗೈಸ್. ಆಹಾ.
Finally.
Finally, after 3 years, my dream complete.
ಅದು ಖರಾಬ್ ಆಗ್ಬಾರ್ದಂತದ ಅದ್ರೊಳಗೆ ಇಕ್ರಿ ಅಂದ್ರು ಕ್ರಿಯೇಟಿನ್ ಖರಾಬ್ ಆಗಲ್ಲ.
ಓಕೆ.
ಅದ್ರದ್ದು ಯೂಸ್ ಏನದಂತಂದ್ರು, ಅದು ಇತ್ತಂತಿದ್ರ ಒಳಗೆ ಪಾಕೆಟ್ ಅಂದ್ರೆ ಕ್ರಿಯೇಟಿನ್ ಖರಾಬ್ ಆಗಲ್ಲ. ಅದ್ರ ಕಡೆ ಅದು ಹೊರಗೆ ತೆಗೆದು ಹರಡಿಬಾರ್ದ್ರಿ, ಹಂಗೆ ಇಕ್ಬೇಕು. ಹಾಕ್ರಿ ಮತ್ತೆ.
Thank you guys, bye. Subscribe the channel and like the channel, please.
Right. ಇಲ್ಲಿ ನೋಡ್ರಿ ಗೈಸ್, Finally ಇವ್ರದ್ದು ವರ್ಕೌಟ್ ಆಗ್ಯದ. ಈಗ ಏನಂತ ಕ್ರಿಯೇಟಿನ್ ತಗೋಬೋ ಟೈಮ್ ಅದ. ಇಲ್ಲಿ ನೋಡ್ರಿ, ಹಾಕಿರಿ ಈಗ ಕಿವಿ ಫ್ಲೇವರು.
ಹಾಂ.
ಕ್ರಿಯೇಟಿನು ಏನು ಭೀ ಬೇಕಾದರೂ ನಮ್ಮ ಕಮಲನಗರದ ಜಿಮ್ ಅದ, ಪವರ್ ಫ್ಲೆಕ್ಸ್ ಅಂತ. ಬರ್ರಿ, ವಿಸಿಟ್ ಮಾಡಿ ನೋಡ್ರಿ. ಜೈ ಹಿಂದ್.